ಸ್ವರೂಪ, ಒಂದು ಕಾಲದಲ್ಲಿ ಇಂಥದ್ದನ್ನೇ ಮಾಡಿ ಬದುಕಿದವ ನಾನು. ಅದು ಬೆಲೆ ಇಲ್ಲ, ಅರ್ಥ ಇಲ್ಲ ಎನ್ನುವುದು ಗೊತ್ತಾಗಿದೆ.
ಸರಿ.
ಬೆಳೆದು ಬಾಳಬೇಕಾದ ಮಕ್ಕಳು ನೀವು. ಯಾವುದೋ ಅನಿವಾರ್ಯತೆಯಿಂದ ಪಾರಾಗುವುದಕ್ಕೆ ಒಂದು ಸುಳ್ಳು ಹೇಳ್ತೀರಿ ಅಂತ ಆದ್ರೆ ಅದನ್ನೇ ಸರಿ ಮಾಡ್ಲಿಕ್ಕೆ ಮತ್ತೊಂದು ಸುಳ್ಳು ಹೇಳಬೇಕಾಗ್ತದೆ. ಜೀವನ ಪೂರ್ತಿ ಸುಳ್ಳಿನ ಸುಳ್ಳು ಸರಮಾಲೆಯಲ್ಲಿ ಬದುಕುವುದು. ಬನ್ನಿ. ಗುರುಮಠದಲ್ಲಿ ನನ್ನ ಮಗಳನ್ನು ನೋಡ್ಲಿಲ್ವ ನೀನು?
ನೋಡ್ಲಿಲ್ಲ.
ಪ್ರೀತಿಸ್ಲಿಲ್ವ ನೀನು?
ಇಲ್ಲ.
ಎಂಥ ಆತ್ಮ ವಂಚನೆಯ ಇದು!
ಯಾಕೆ?
ಅದಕ್ಕೆ ಹೋಯ್.
ಈ ವಿಚಾರ ನನಗೆ ಸಂಬಂಧ ಇಲ್ಲ, ನನ್ನ
ಹೇಳು, ಮುಖ ನೋಡಿ ಹೇಳು.
ಮುಖ.
ಸ್ವರೂಪ, ನನ್ನ ಕಣ್ಣಲ್ಲಿ ಕಣ್ಣಿಟ್ಟು ಹೇಳು, ಗುರುಮಠದಲ್ಲಿ ನೀನು ಪ್ರೀತಿಸಿದ್ದು ನಾಟಕವಾ? ನಾಟಕ ಅಂತಾದ್ರೆ ನನ್ನ ಕಣ್ಣು ಮುಂದೆ ನಿಲ್ಬೇಡ, ಹೊರಟೋಗು ನೀನು.
ಮಾವ, ತಪ್ಪಾಗಿ ಹೇಳುದು ತಪ್ಪಾಯಿತು. ಅಪ್ಪ ಹೇಳಿದ ಮಾತಿಗೂ ಅಲ್ಲ, ಅತ್ತೆ ಹೇಳಿದ ಮಾತಿಗೂ ಕಟ್ಟು ಬಿದ್ದು ಇಂಥದ್ದೊಂದು ಅನೃತವನ್ನು ಆಡುವಂತ ಸಂದರ್ಭ ನನ್ನ ಪಾಲಿಗೆ ಬಂದದ್ದು ಹೌದು. ಪ್ರಾಮಾಣಿಕವಾಗಿ ಪ್ರೀತಿಸಿದವ ನಿಮ್ಮ ಮಗಳನ್ನ ಯಾವುದೇ ಕಾರಣದಿಂದ ಕೈ ಬಿಡುವುದಿಲ್ಲ ಎನ್ನುವ ಹಾಗೆ ಭರವಸೆ ಮಾತನ್ನ ಕೊಟ್ಟವ. ಏನ್ ಮಾಡೋಣ, ನನ್ನ ಪರಿಸ್ಥಿತಿ ಹಾಗುಂಟು ಮಾವ.
ಪರಿಸ್ಥಿತಿಯ ಅರಿವು ನನಗಾಯಿತು. ಪ್ರೇಮಿಸಿದವ ಯಾರಿಗೂ ಹೆದರಬಾರದು, ಯಾವುದಕ್ಕೂ ಹೆದರಬಾರದು.
ಇಲ್ಲ.
ಹೋಗು, ಧೈರ್ಯವಾಗಿ ಹೋಗು. ನಾಡಿದ್ದು ಬರುವ ನಾಗರ ಪಂಚಮಿಯಂದು ನಿಮ್ಮ ಉಭಯರ ಮದುವೆಯನ್ನು ನಾನು ಮಾಡುತ್ತೇನೆ.
ಹೌದಾ?
ಹೋಗು.
ಆಯ್ತು.
ರೈಲು ಸವಾರಿ ಮತ್ತೆ ಬಂತಪ್ಪ, ಎಂತಕ್ಕೇನ?
ಪ್ರಸಂಗವೇ ಹಾಗೆ.
ಹಾ ಹಾ ಮತ್ತೆ ಮತ್ತೆ ಬರುದಾ?
ಹೌದು.
ಹಾ.
ಯಾಕಂದ್ರೆ ನೀವು ದಾರಿಗೆ ಬರುವುದಿಲ್ಲಲ್ಲ.
ಹಾ, ಹಾಗೆ ಹಾಗೆ.
ಹೌದು.
ಹಾ.
ಒಂದು ಕರೆಯೋಲೆ ನೆನ್ಕೊಳ್ಳಿಕ್ಕೆ ಬಂದಿದ್ದೇನೆ. ನಾಡಿದ್ದು ನಾಗರ ಪಂಚಮಿಯ ಶುಭ ದಿನದಂದು ನಾಗಬನದಲ್ಲಿ ನನ್ನ ಮಗಳೊಂದಿಗೆ ನಿನ್ನ ಮಗನ ಮದುವೆ ಬರಬೇಕು.
ಅಣ್ಣ, ಇವನಿಗೆ ಮಂಗಳಾರತಿ ಎಲ್ಲ ಸಾಕಾಗ್ಲಿಲ್ಲ.
ನಿನ್ ತಲೆ ಹಾಳಾಗೋದು. ಹಾ ಹಾ.
ಕರೆಸು ನಿನ್ನ ಮಗನನ್ನ.
ಮಗನೇ, ಓ, ಮೊನ್ನೆ ಬಂದವ ಮತ್ತೆ ಬಂದಿದ್ದಾನೆ ಮಗ.
ಮೊನ್ನೆ ಕರೆದಾಗೆ ಕರೆದ್ರ.
ಹೌದೌದು, ಮೊನ್ನೆ ನೀನು ಮಾತಾಡಿದ್ದು ಖಾರ ಸಾಕಾಗ್ಲಿಲ್ವಂತೆ, ಸ್ವಲ್ಪ ಖಾರ ಹೆಚ್ಚಾಗಿ ಮಾತಾಡು ಇವತ್ತು.
ಆವತ್ತು ಬರೇ ಮಂಗಳಾರತಿ ಮಾತ್ರ ಆದದ್ದು, ಇವತ್ತು ಮಹಾಮಂಗಳಾರತಿ ಮಾಡ್ತೇನೆ.
ಹಾ. ಹೌದಾ?
ಹೌದು.
ಹೇಳು ಹೇಳು ಹೇಳು.
ಗುರುಮಠಕ್ಕೆ ನನ್ನನ್ನು ಪ್ರೀತಿಯಿಂದ ಕಳುಹಿ ಕೊಟ್ಟವರು ನೀವು.
ಹಾ.
ವಿದ್ಯಾಭ್ಯಾಸವನ್ನು ಮಾಡುತ್ತಿರುವಂತ ಸಂದರ್ಭ ಇವರ ಮಗಳನ್ನ ಕಂಡೆ.
ಹಾ. ಹಾ.
ಆ ದಿವ್ಯಾಳನ್ನ ಪ್ರಾಮಾಣಿಕವಾಗಿ ಪ್ರೀತಿಸಿದವ ಶಿವಕೀರ್ತಿಯ ಮಗನಾಗಿಯೋ ಶಿವರಂಜಿನಿಯ ಅಳಿಯನಾಗಿಯೋ ಆಡುತ್ತಿರುವ ಮಾತಲ್ಲ, ದಿಗ್ವಿಜಯನ ಅಳಿಯನಾಗಿ ಆಡುತ್ತಿರುವ ಮಾತು. ಅವಳ ಮಗಳನ್ನೇ ಹೊರಟೆ.
ಏ, ತಲೆ ಹಾಳಾಗಿದೆಯಾ ನಿನಗೆ?
ಸರಿ ಹೇಳ್ತಾ ಇದ್ದೇನೆ, ಇಷ್ಟು ಕಾಲ ತಲೆ ಹಾಳಾಗಿತ್ತು ನಿಮ್ಮಿಂದ.
ಮಗನೇ, ಬರೇ ಮಂಗಳಾರತಿ ಎಲ್ಲ ಹಣಕಾಯಿ ಕೂಡ ಆಯ್ತು.
ಅಲ್ಲ.
ಏ ನೋಡು, ಸರಿಯಾಗಿ ಆಲೋಚನೆ ಮಾಡಿ ಮಾತಾಡು.
ಏನು? ಏನು?
ಇದೇ ರೀತಿಯಾಗಿ ಮಾತಾಡುತ್ತಾ ಮುಂದುವರೆದ್ರೆ ಇಲ್ಲಿ ಅಧಿಕಾರವೂ ಸಿಗುದಿಲ್ಲ, ನೆನ್ಪಿಟ್ಕೋ.
ಅಧಿಕಾರದ ಲಾಲಸೆಗಾಗಿ ಇದ್ದವ ಅಲ್ಲ. ಇಷ್ಟು ಕಾಲದವರೆಗಾಗಿ ನಿಮ್ಮ ಮಾತನ್ನು ಕೇಳಿ ನನ್ನ ಭವಿಷ್ಯವನ್ನು ನಾನು ಹಾಳು ಮಾಡಿಕೊಂಡೆ. ಒಳ್ಳೆ ತಂದೆ ತಾಯಿಗಳು ಪ್ರಪಂಚದಲ್ಲಿ ಇರ್ತಾರೆ ಎನ್ನುವುದನ್ನ ಕೇಳಿದ್ದೇನೆ. ಯಾವತ್ತು ಕೆಟ್ಟ ತಂದೆ ತಾಯಿಗಳಿರುವುದಿಲ್ಲ ಎನ್ನುವ ಹಾಗೂ ಕೇಳಿದವ. ಇವತ್ತು ನಿಮ್ಮನ್ನು ನೋಡಿ ಅರ್ಥ ಆಯ್ತು, ಜೀವನ ಪೂರ್ಣ ಅಂತ ಇಂಥದ್ದೇ ಮಾಡಿ. ನನಗೆ ಅಗತ್ಯ ಇಲ್ಲ, ಅಧಿಕಾರ ಬೇಡ, ನೀವು ಬೇಡ, ಇವರು ಬೇಡ, ನಾನು ಬಿಟ್ಟು ಹೊರಟೆ.
ಬದುಕಿದ್ರೆ ದಿಗ್ವಿಜಯನ ಅಳಿಯನಾಗಿ ಬದುಕುತ್ತೀಯ.
ದಿಗ್ವಿಜಯನೊಟ್ಟಿಗೆ.
ನುಡಿಯುವುದನ್ನೇ ಗೈವೆ ನಾನು, ಯೋಚಿಸುತ್ತ ಮಡಿಯಿಡುವೆ ನಿನ್ನ ಕಿತ್ತು. ನುಡಿಯುವುದನ್ನೇ ಗೈವೆ ನಾನು.
ಹೋಗು ಹೋಗು, ಆ ದಿಗ್ವಿಜಯನ ಮನೆ ಅಂಗಳದಲ್ಲಿ ರಕ್ತ ಲೋಕಗಳನ್ನು ಹರಿಸಿ ಆದ್ರು ನಿನ್ನ ಮಗನ ರಟ್ಟೆಗೆ ಕೈ ಹಾಕಿ ಎಳ್ಕೊಂಡು ಬಾ, ಹೋಗು.
ಆಕೆ ನಿನ್ನ ಸಾವಾಸವೇ ಸಾಕು. ಇಲ್ಲಿಯವರೆಗೆ ನೀನು ಆಡಿಸಿದ ಹಾಗೆ ಆಡಿದೆ, ನಿನ್ನ ತಾಳಕ್ಕೆಲ್ಲ ಕುಣಿದೆ ನಾನು. ಪ್ರತಿಫಲವಾಗಿ ಸಿಕ್ಕಿದ್ದೇನು? ಅಪ್ಪನನ್ನು ಕಳೆದುಕೊಂಡೆ, ಎಷ್ಟೆಲ್ಲ ಅವಮಾನವನ್ನು ಅನುಭವಿಸಿದೆ. ನೀನು ಇನ್ನು 25 ವರ್ಷ ಹೋದ್ರೂ ಬದಲಾಗ್ಲಿಕ್ಕಿಲ್ಲ. ಆದ್ರೆ ಒಂದು ನೆನ್ಪಿಟ್ಕೋ, ಅಪ್ಪನನ್ನು ಕಳೆದುಕೊಂಡದ್ದೇನೋ ಆಯ್ತು, ನನ್ನ ಮಗನನ್ನು ಕಳೆದುಕೊಳ್ಳುವುದಕ್ಕೆ ಸಿದ್ಧನಿಲ್ಲ ನಾನು. ಒಳ್ಳೆ ಮಾತಿನಲ್ಲಿ ಹೇಳ್ತೇನೆ, ಇನ್ನೂ ಕ್ಷಮೆ ಯಾಚಿಸಿದ್ರೆ ನಮ್ಮನ್ನು ಕ್ಷಮಿಸುವಂತಹ ಅವಕಾಶ ಉಂಟು. ಹಾಗಾಗಿ ಮಾಡಿದಂತಹ ತಪ್ಪಿಗೆ ಕ್ಷಮೆಯನ್ನ ಯಾಚಿಸೋಣ. ಇಲ್ಲದೇ ಇದ್ರೆ ನಿನ್ನ ದಾರಿ ನಿನಗೆ, ನನ್ನ ದಾರಿ ನನಗೆ.
ಈ ರಂಜಿನಿ ಬದಲಾಗ್ಲಿಕ್ಕುಂಟ ನನಗೆ ಮೊದಲೇ ಗೊತ್ತಿತ್ತು ಇದೆಲ್ಲ ಗುರಿ ಮುಟ್ಟುವ ಸೂಡಿ ಅಲ್ಲ ಅಂತ. ಬರ್ತೇನೆ ಮದುವೆಗೆ. ದಿಗ್ವಿಜಯ, ನಿನಗೆ ಉಡುಗೊರೆ ಹಿಡ್ಕೊಂಡೆ ಬರ್ತೇನೆ.
ದಯಮಾಡಿ ನನ್ನ ಅಪರಾಧವನ್ನು ಕ್ಷಮಿಸಬೇಕು. ಇಲ್ಲಿಯವರೆಗೆ ನನ್ನ ಮಗನ ಸಲುವಾಗಿ ಇಲ್ಲಿಯವರೆಗೆ ಬಂದವನಿದ್ದೇನೆ. ಆದರೆ ಶಿವರಂಜಿನಿಯ ಅಣ್ಣನಾಗಿ ಅಲ್ಲ, ಸ್ವರೂಪದ ಅಪ್ಪನಾಗಿ ಇಲ್ಲಿಯವರೆಗೆ ಬಂದಿದ್ದೇನೆ. ಕ್ಷಮಿಸು.
ಈಗ ನೀನು ತಂದೆತನದ ಸಾರ್ಥಕ್ಯವನ್ನು ಕಂಡೆ. ಒಳ್ಳೆ
ದಯಮಾಡಿ ಕ್ಷಮಿಸ್ಬೇಕಪ್ಪ.
ನಿನ್ನದು ತಪ್ಪಿಲ್ಲ ಮಗನೇ.
ಸರಿ, ಬನ್ನಿ, ಮುಹೂರ್ತಕ್ಕಾಗಿ.
ಎಂಬ ನುಡಿಗಳ ಮೀರಿ ದುರ್ಮತಿ ತನಗೈದು ಸುಮ್ಮನಿರಲಾರೆನೋ ಎಚ್ಚರಿಕೆ.
ಈ ಶಿವರಂಜಿನಿಯ ದೇಹದಲ್ಲಿ ಉಸಿರಿರಬರುವರೆಗೆ ಈ ಮದುವೆ ಮಾಡುವುದಕ್ಕೆ ಬಿಡುವುದಿಲ್ಲ. ಮದುವೆ ನಡೆಯುವುದಕ್ಕೆ ಸಾಧ್ಯವೇ ಇಲ್ಲ. ಏ ನಾನು ಹುಟ್ಟಿದ ನಮ್ಮಮ್ಮನ ಹೊಟ್ಟೆಯಲ್ಲಿ ಹೇಗೆ ಹುಟ್ಟಿಬಿಟ್ಟಿಯ ಹುಳ ನೀನು?
ಈಗ ಕ್ಷಮೆ ಕೇಳು.
ಏನ್ ಮದುವೆ ಆಗ್ತೀಯೇನೋ? ಮಾಡಿಸ್ತೇನೆ ನಿನಗೆ. ದಿಗ್ವಿಜಯ, ಅನ್ನೊಂದು ದಿವಸ ನನ್ನನ್ನು ಮದುವೆ ಆಗೋದು ಕೇಳಿಕೊಂಡಾಗ ನೀನೇ ಆದಂತಹ ಮಾತು, ಗಂಡಿನೊಡನೆ ಗಂಡಿಗೆ ಮದುವೆ ಸಾಧ್ಯವೇ, ಗಂಡು ಬೇರೆ ಎನ್ನುವುದಾಗಿ. ನಾನು ಗಂಡು ಬೇರೆಯೇ ಹೌದಾ? ನೀನು ನಿನ್ನಮ್ಮ ಗಂಡು ಅಂತ ಹಾಡ್ದಂತ ಹೌದಾದ್ರೆ ಬಾ ನನ್ನ ಜೊತೆಗೆ ಯುದ್ಧಕ್ಕೆ.
ಗಂಡುತನ ಪ್ರದರ್ಶನಕ್ಕಿಟ್ಟದ್ದಲ್ಲ. ಇದೇ ಮಾತನ್ನು ಬೇರೊಬ್ಬ ಗಂಡು ಮಗ ಆಡಿದಿದ್ರೆ ಸಿಗದು ಬಿಸಾಕ್ತಾ ಇದ್ದೆ.
ನಾನು ಗಂಡು ಬೇರೆ ಗಂಡು ಅಂತ ಹೇಳಿದೆಲ್ಲ.
ಅದ್ಯಾಕೆ ಹೆಣ್ಣು ಹೋಗು.
ಏಯ್, ನಾನು ಹೆಣ್ಣಲ್ಲ, ಗಂಡಿನೊಡನೆ ಗಂಡು ಮದುವೆ ಸಾಧ್ಯ ಇಲ್ಲ ಅಂತ ನೀನೇ ಹೇಳಿದ್ದಲ್ವಾ? ನಾ ಗಂಟ ಬಾರ.
ಆದರೂ ನೀನು ಆತ್ಮಾವಲೋಕನ ಮಾಡಿಕೋ, ಹೆಣ್ಣಿನಲ್ಲಿ ಯುದ್ಧ ಮಾಡೋದಿಲ್ಲ.
ಕೆಂಬೇರಿಯಾಗಿ ಸೋತುಕೊಳ್ತಿದ್ದಿಲ್ಲ, ನಾನಿದ್ದೇನೆ ಗಂಡು ಬಾರ.
ಸಿಗದು ಬಿಸಾಡಿದ್ರೆ ಕೈ ತಡುವವರು ಯಾರೂ ಇಲ್ಲ. ಒಂದನೆಯದು ಹೆಣ್ಗೊಲೆಗಾಗಿ ಹೆದರ್ತಾ ಇದ್ದೇನೆ. ಪವಿತ್ರವಾದಂತಹ ನಾಗಬನ ಇದು. ನಿನಗೆ ಹೇಳಿ ಪ್ರಯೋಜನ ಇಲ್ಲಪ್ಪ. ಹೆಣ್ಣು ಹೆತ್ತ ಅಪ್ಪ ಅಮ್ಮಂದ್ರಿಗೆ ಹೇಳಬೇಕು. ಓ ಹೆಣ್ಣು ಹಡೆದ ತಾಯಿ ತಂದೆಯರೇ, ಹೆಮ್ಮಕ್ಕಳನ್ನು ಬೆಳೆಸುವ ಹಾಗೆ ಬೆಳೆಸಿ. ಒಬ್ಬಳೇ ಮಗಳು ಅಂತ ಪೂರ್ಣ ಸ್ವಾತಂತ್ರ್ಯ ಕೊಟ್ಟು ಬೆಳೆಸಿದ್ರೆ ನಾಳೆ ಮತ್ತೊಬ್ಬಳು ಶಿವರಂಜಿನಿ ಆಗ್ತಾಳೆ. ಜಾಗೃತರಾಗಿ.
ಮನ್ನಿಪುದು ಕರುಣಾಳು ದಯದಿ, ಮನ್ನಿಪುದು ಕರುಣಾಳು ದಯದಿ, ಎನ್ನ ನಿಂದಿಗೆ ಜ್ಞಾನದೀಪ್ತಿಯ ಹೊನ್ನ ಬೆಳಗಲಿ ತೋಯಿಸಿದೆ ನೀ ಧನ್ಯಳಾದೆ, ಧನ್ಯಳಾದೆ.
ದಿಗ್ವಿಜಯ, ನೀನೆಷ್ಟು ವಿಶಾಲ ಹೃದಯ, ನಿನಗೆಷ್ಟೇ ಅನ್ಯಾಯವನ್ನು ಮಾಡುವ ಸಹಿತವಾಗಿ ನೀನು ನನ್ನನ್ನು ಕ್ಷಮಿಸುವುದಕ್ಕೆ ಮುಂದಾಗ್ತಿದ್ದೀಯ ಅಂತಾದ್ರೆ ಖಂಡಿತ ಖಂಡಿತ ನಿನ್ನೆದುರಿಗೆ ನಾನು ಸೋತು ಹೋದೆ. ನೀನು ಮನುಷ್ಯನಲ್ಲ, ನೀ ದೇವರು, ನೀ ದೇವರು
ಅಯ್ಯೋ, ನನ್ನ ತಂಗಿ ಬದಲಾಗೋದ್ಲು,
ಅಂತ ಬೇರೆ ಹೆಣ್ಣಾದ್ರೆ ಹೇಳ್ತಿದ್ಲೋ ಏನೋ.
ಬದಲಾಗು ಜಾತಿ ಅದೇ.
ಆದ್ರೆ ಇವಳು ರಂಜಿನಿ, ಶಿವರಂಜಿನಿ. ಏನು ಏನಂದ್ರೆ ಮದುವೆ ಮದುವೆ, ಈ ರಂಜಿನಿ ದೇಹದಲ್ಲಿ ಉಸಿರಿರುವವರೆಗೆ ಮದುವೆ ಸಾಧ್ಯವೇ ಇಲ್ಲ, ಸಾಧ್ಯವೇ ಇಲ್ಲ. ನನ್ನ ದೇಹದಲ್ಲಿ ಉಸಿರಿರುವವರೆಗೆ ಮದುವೆ ನಾನು ಗೆಲ್ಲಲೇಬೇಕು. ನಾನು ರಂಜಿನಿ ಶಿವ.
ರಾಜಸಿಂಹ, ದಿಗ್ವಿಜಯನ ಬದುಕಿನಲ್ಲಿ ಮೊದಲ ಸೋಲನ್ನೇ ಕಂಡೆ.
ಗೆಳೆಯ, ಹಾ,
ನನ್ನ ಕಣ್ಮುಂದೆ ಹೆಣ್ಣೊಬ್ಬಳು ಇರಿದುಕೊಂಡು ನರಳಿ ಸಾಯುವಾಗ ಅವಳನ್ನು ಉಳಿಸ್ಲಿಕ್ಕೆ ನನ್ನಿಂದ ಆಗದೆ ಹೋಯ್ತು.
ದುಃಖಿಸಬೇಕಾದ ವಿಷಯ ಅಲ್ಲ ಇದು. ಯಾಕೆ ಅವಳು ಮಾಡಿದಂಥ ಕಾರ್ಯದಿಂದಾಗಿ ಕೊನೆಗಿಂತ ದುರಂತವನ್ನ ಕಂಡು. ಪವಿತ್ರವಾದಂತಹ ನಾಗಾರಾಧನೆ ಭೂಮಿಯೇ ಇದು. ನಾಗನನ್ನ ಹೊಡೆದವರಿಗೆ, ಬಡಿದವರಿಗೆ, ದ್ವೇಷ ಕಟ್ಟಿಕೊಂಡವರಿಗೆ ಬದುಕಿನಲ್ಲಿ ಎಂಥ ದುರಂತ ಸ್ಥಿತಿ ಎನ್ನುವುದು ಅವಳಿಂದ ಗೊತ್ತಾಯಿತು. ಹೆಣ್ಣಿಗೆ ಬೇಕಾದದ್ದು ಸಹನೆ, ತಾಳ್ಮೆ, ಕರುಣೆ ಇಂತಹದ್ದು. ಕೊಟ್ಟಂತಹ ಸ್ವಾತಂತ್ರ್ಯವನ್ನ ಸ್ವೇಚ್ಛೆಯಾಗಿ ದುರುಪಯೋಗ ಪಡಿಸಿಕೊಂಡ್ರೆ ಏನಾಗ್ತದೆ ಹೆಣ್ಣಿನ ಬದುಕು ಎನ್ನುವುದಕ್ಕೆ ಶಿವರಂಜನಿ ಸಾಕ್ಷಿಯಾಗಿ ಹೋತು. ಮಂಗಳದ ಬೆಳಗ್ಗೆ ಇಂಗಳದ ಮಳೆಗೆರೆದಂತೆ ನಡೆಯಬೇಕಾದಂತ ಈ ಶುಭ ಮದುವೆಯ ಸಂದರ್ಭದಲ್ಲಿ ಇಂತಹ ದುರಂತ ಬಂದೋಯ್ತು. ಚಿಂತೆ ಮಾಡಬೇಡ, ಆಗಬೇಕಾದ್ದಾಗಲೇಬೇಕು.
ಹಾ,
ಈ ನಾಗರ ಪಂಚಮಿಗಂತೂ ಸೂತಕ ಬಂತು, ಮದುವೆ ಮಾಡುವ ಸಾಧ್ಯತೆ ಇಲ್ಲ.
ಆಗ್ಲಿಲ್ಲ. ಅವಳ ಮೃತಿಯ ಸೂತಕ ಕಳೆದ ನಂತರದಲ್ಲಿ
ಬರುವ ನಾಗರ ಪಂಚಮಿ ಮುಹೂರ್ತಕ್ಕೆ
ಈ ಎರಡು ಜೊತೆಯ ಮದುವೆಯನ್ನು ವೈಭವದಿಂದ ಮಾಡ್ತೇವೆ. ಇದೇ ನಿಮಗೆಲ್ಲ ಆಮಂತ್ರಣೆಯನ್ನು ತಿಳಿದು ಆಗಮಿಸಿ ವಧುವರರನ್ನು ಹರಿಸಬೇಕು ಅಂತ ನಿಮ್ಮಲ್ಲಿ ಪ್ರಾರ್ಥನೆ ಮಾಡ್ತೇನೆ. ಮಂಗಳ.